ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅರಿಸಮಾಸದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇವತ್ತಿನ ಹಿತ ನೋಡಿ. ನಾನು ನಿನಗಿಂತ ದೊಡ್ಡವನು ಎಂಬ ಅಹಂಕಾರ ಬೇಡ, ಆದರೆ ನಿನಗಿಂತ ನಾನೇನು ಕಡಿಮೆಯಲ್ಲ ಎಂಬ ಆತ್ಮವಿಶ್ವಾಸ ಎಲ್ಲರಿಗೂ ಇರಬೇಕು. ಇದು ಇವತ್ತಿನ ಹಿತ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಅರಿಸಮಾಸ ಎಂದರೆ ಕನ್ನಡ ಪದದೊಡನೆ ಸಂಸ್ಕೃತ ಪದವನ್ನಾಗಲಿ, ಸಂಸ್ಕೃತ ಪದದೊಡನೆ ಕನ್ನಡ ಪದವನ್ನಾಗಲಿ ಸೇರಿಸಿ ಮಾಡಿದ ಸಮಾಸವು ಅರಿಸಮಾಸ ಎನಿಸುವುದು. ಅರಿಸಮಾಸಕ್ಕೆ ಉದಾಹರಣೆಗಳು: ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಮಾಸ ಪದ. ಮಳೆಯ ಪ್ಲಸ್ ಕಾಲ ಮಳೆಗಾಲ, ತುರಗದ ಪ್ಲಸ್ ದಳ ತುರಗದಳ, ಮಂಗಳದ ಪ್ಲಸ್ ಆರತಿ ಮಂಗಳಾರತಿ, ದಳದ ಪ್ಲಸ್ ಪತಿ ದಳಪತಿ, ಮೊಗದ ಪ್ಲಸ್ ರಾಗ ಮೊಗರಾಗ, ಪಿರಿದು ಪ್ಲಸ್ ಬಲ ಪೆರ್ಬಲ, ಎರಡು ಪ್ಲಸ್ ಭಾಗ ಇಬ್ಬಾಗ, ಪರಮ ಪ್ಲಸ್ ಬೊಮ್ಮ ಪರಬೊಮ್ಮ, ಮಹಾ ಪ್ಲಸ್ ಕಾಳಿ ಮಹಾಕಾಳಿ, ಮನೆಯ ಪ್ಲಸ್ ಕಲಹ ಮನೆಗಲಹ. ಗುರುಗಳು ಪ್ಲಸ್ ಹಿರಿಯರು ಗುರು ಹಿರಿಯರು, ಮನೆಯ ಪ್ಲಸ್ ವಾರ್ತೆ ಮನೆ ವಾರ್ತೆ, ಪಾದಗಳ ಪ್ಲಸ್ ಸಂಕಲೆ ಪಾದ ಸಂಕಲೆ, ಬ್ರಹ್ಮನ ಪ್ಲಸ್ ಗಂಟು ಬ್ರಹ್ಮಗಂಟು, ವಿಷದ ಪ್ಲಸ್ ಗಳಿಗೆ ವಿಷಗಳಿಗೆ, ಗಂಟೆಗಳ ಮಾಲೆ ಘಂಟಾಮಾಲೆ, ಮಾಣಿಕ್ಯಗಳ ಭಂಡಾರ ಮಾಣಿಕ ಭಂಡಾರ. ಇವು ಅರಿಸಮಾಸಕ್ಕೆ ಉದಾಹರಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.